ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು Mahindra Bolero Pickup ಒಂದು ಕಳಿಸ್ಕೊಡ್ತಲ್ಲ, ಇದು ಕೆ ಏಯ್ಟೀನ್ ಅಂತ.
ಹೌದು ಸರ್, ಸಿಟಿ ಪಿಕಪ್ ಅದು.
ಸಿಟಿ ಪಿಕಪ್ ಇದು?
ಹೌದು.
ಇದೆಷ್ಟು ಮಾಡಲು ಗಾಡಿ?
ಸರ್, ಅದು ಬಂದ್ಬಿಟ್ಟು ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡು ಮಾಡಲಿದು?
ಹೌದು.
ಇದು ಓನರ್ಶಿಪ್ ಎಷ್ಟಾಗೈತನ?
ಅದು single owner sir.
Single owner ಇದೆಯಾ?
ಹೌದು ಸರ್.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು ಸರ್.
ಲೋನ್ ಏನಾರು ಆಯ್ತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಬೇಕಾದ್ರೆ ಮಾಡಿಸ್ಕೊಡ್ಬೋದು.
ಬೇಗ ಮಾಡಿಸ್ಕೊಡ್ತೀರಾ?
ಹ್ಮ್.
ಬಟ್ ಇವಾಗ ಏನು ಲೋನ್ ಇಲ್ಲ?
ಇಲ್ಲ ಇಲ್ಲ ಸರ್.
ಬೇಕಂದ್ರೆ ನಿಮ್ಮ ಕಡೆಯಿಂದ ಲೋನ್ ಮಾಡಿಸಿ ಗಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ, ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ? ಸಿಟಿ ಪಿಕಪ್.
ಅದು ಐವತ್ತ ಮೂರು ಸಾವಿರ ಏನೋ ರನ್ ಆಗಿದೆ ಸರ್ ಅದು.
ಐವತ್ಮೂರು ಸಾವಿರ ಇದೆಯಾ? ಸಿಟಿ ಪಿಕಪ್ ಇದು ಸ್ಮಾಲ್ ಬರ್ತದಲ್ಲ?
ಹ್ಮ್. How- how- ಹೌದು ಸರ್, ಸ್ಮಾಲ್ ಪಿಕಪ್.
ಸ್ವಲ್ಪ ಸ್ಮಾಲ್ ಬರ್ತದೆ.
ಒನ್ ಪಾಯಿಂಟ್ ಫೈವ್ ಇದು.
ಒನ್ ಪಾಯಿಂಟ್ ಫೈವ್ನಾ?
ಒನ್ ಸಾವಿರದ ಐನೂರು ಕೆಜಿ ಕೆಪಾಸಿಟಿ ಸರ್ ಇದು.
ಹಾಂ, ಓಕೆ ಓಕೆ. ಟೈರ್ಗಳನ್ನು?
ಟೈರ್ಗಳು ಎಪ್ಪತ್ತು ಪರ್ಸೆಂಟ್ ಟೈರ್ ಇದೆ ಸರ್ ಅದು. ನ್ಯೂ ವೆಹಿಕಲ್, ಆರು ತಿಂಗಳಾಗಿದೆ.
ಹೌದಾ? ಇದು ಇದು ಓನರ್ಶಿಪ್ ಎಷ್ಟು?
ಹೌದು ಸರ್. Single owner.
Single owner ಐತೆ?
ಹೌದು.
ಇದೆಲ್ಲ ಐತೆ ಗಾಡಿ?
ಚಿಕ್ಕಮಂಗ್ಳೂರು ಸರ್.
ಚಿಕ್ಕಮಗಳೂರು?
ಹೌದು.
ಅಲ್ಲಿ ಲೋಕಲ್ ಏರಿಯಾನಾ, ಹೊರಗಡೆ ಆಯ್ತಾ?
ಇಲ್ಲ ಸರ್, ಲೋಕಲ್ ಅಲ್ಲೇ.
ಚಿಕ್ಕಮಗಳೂರು ಲೋಕಲ್ ಇದೆಯಾ?
ಹೌದು.
ಇದು ವೆಹಿಕಲ್ ಏನು ಪ್ರಾಬ್ಲಮ್ ಇಲ್ಲ ಇಂಜಿನ್ ಎಲ್ಲ?
ಇಲ್ಲ ಇಲ್ಲ ಸರ್, ಬಾ ಎಕ್ಸಲೆಂಟ್ ಕಂಡೀಷನ್.
ಓಕೆ, ಎಷ್ಟು ಬರ್ತದೆ ಇದು ಮೈಲೇಜ್? ಬರ್ತದೆ ಫೋರ್ಟೀನ್ ತರ್ಟೀನ್ ಬರ್ತದಲ್ಲ?
ಸರ್, ಏಯ್ಟೀನ್ ತನಕ ಬರುತ್ತೆ ಸರ್ ಇದು.
ಏಯ್ಟೀನ್ ತನಕ ಬರ್ತದಾ?
ಖಾಲಿ ಗಾಡಿ.
ಹಾಂ,
ಲೋಡ್ ಹಾಕಿದ್ರೆ ಒಂದ್ ತರ್ಟೀನ್ ಫಾರ್ಟೀನ್ ಆ ಥರ ಬರುತ್ತೆ.
ಹೌದಾ? ಬಟ್ ಒನ್ ಪಾಯಿಂಟ್ ಸೆವೆನ್ ಅಂದರೆ ತರ್ಟೀನ್ ಫೋರ್ಟೀನ್ ಬರ್ತದೆ. ಸಿಟಿ ಪಿಕಪ್ ಚಿಕ್ಕದಲ್ಲ ಸ್ವಲ್ಪ.
ಹೌದೌದು.
ಆ, ಅದಕ್ಕೆ ಸ್ವಲ್ಪ ಮೈಲೇಜ್ ಕೊಡ್ತದೆ.
ಹೌದೌದು ಸರ್, ಹೌದು.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಸರ್, ಇದು ಏಳು ಅರವತ್ತು ಸರ್.
ಏಳು?
ಅರವತ್ತು.
ಏಳು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಲೋನ್ ಹಾಕ್ಸ್ಕೊಡ್ತೀರಾ? ಎಷ್ಟು ಮಾಡಿಸ್ಕೊಡ್ತೀರಾ ಲೋನ್ ಇದು?
ಇದಕ್ಕೊಂದು ಐದೂವರೆ ಲೋನ್ ಕೊಡಿಸ್ತೀನಿ ಸರ್.
ಐದುವರೆ ಲೋನ್ ಕೊಡ್ತೀರಾ?
ಹೌದು.
ಮಿಕ್ಕಿದ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಹೌದು ಸರ್, ಹೌದು.
ಐದೂವರೆ, ಓಕೆ ಓಕೆ. ಇದು ಫೈನಲ್ ಎಷ್ಟು ಮಾಡ್ತೀರಾ ಫೈನಲ್ ಗಾಡಿದು ಅಮೌಂಟು?
ಅದೇ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಗಾಡಿ ನೋಡಿದ್ರೆ ಗಾಡಿ ಗಾಡಿ ಬಹಳ ಕಂಡೀಷನ್ ಅಲ್ಲಿ ಇದೆ.
ಹಾಂ.
ಆ, ಅದೇ ಬಂದು ನೋಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ ಅಂತ.
ಲೋನು ಮಾಡಿಸ್ಕೊಡ್ತೀರಾ ಬೇಕಂದ್ರೆ?
ಹೌದು ಸರ್.
ಇದು ಆಲ್ ಓವರ್ ಕರ್ನಾಟಕ ಅಲ್ವಾ?
ಹೌದೌದು ಸರ್.
ಆಲ್ ಓವರ್ ಕರ್ನಾಟಕ ಬೇಕಂದ್ರೆ ಲೋನ್ ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ, ನಮ್ಮ ಚಾನಲಿಂದ ಬಂದರೆ ಯಾರಿಗಾರು ಲೋನ್ ಮೇಲೆ ಗಾಡಿ ಕೊಡಿ, ಮಾಡಿಸ್ಬೇಕು.
Okay sir, okay.
ನಮ್ಮ ಚಾನಲಿಂದ ಬಂದವ್ರಿಗೆ.
Okay sir, okay.